Hi, welcome back to my YouTube channel Kavya Oriana Shaiva. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನನ್ನ ಯೂಟ್ಯೂಬ್ ತಮ್ನೆಲ್ಲ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, ಕುರಿಗಳಿಗೆ ಹೇನತ್ತುವುದು ಅಥವಾ ಜಿಟ್ಟೆ ಅಂತಲೂ ಕೂಡ ನಾವು ಕರಿತೀವಿ. ಅದು ಆದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಟಾಪಿಕ್ನ ಹೇಳ್ತಾ ಇದ್ದೀನಿ. ಆಲ್ರೆಡಿ ಕುರಿ ಫಾರ್ಮ್ ಇರುವಂಥವ್ರಿಗಂತೂ ಗೊತ್ತಿರುತ್ತೆ, ಕೆಲವೊಂದೊಂದು ಸಲ ಹತ್ಬಿಡುತ್ತೆ ಅದು ಕುರಿಗಳಿಗೆ. ಅವಾಗ ನಾವು ಏನು ಮಾಡಬೇಕು, ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹೌದು, ಕುರಿ ಫಾರಮ್ನಲ್ಲಿ ಜಿಟ್ಟೆಗಳು ಅತಿ ಹೆಚ್ಚಾಗಿ ಕಂಡುಬರುತ್ತೆ, ಇಲ್ಲ ಕುರಿಗಳಲ್ಲಿ ಹೇನು ಅನ್ನುವಂಥದ್ದು ತುಂಬ ಅತಿ ಹೆಚ್ಚಾಗಿ ಕಂಡುಬರುವಂತಹದ್ದು. ಇದು ಯಾಕಾಗುತ್ತೆ ಅಂದರೆ, ಒಂದು ಕುರಿ ಫಾರ್ಮ್ನ ನೀಟಾಗಿ ಮೇಂಟೈನ್ ಮಾಡಿರಲ್ಲ, ಹಾಗಾಗಿ ಕುರಿಗಳಿಗೆ ಈ ಹೇನು ಹತ್ತುವಂಥದ್ದು ಇಲ್ಲ ಜಿಟ್ಟೆ ಹತ್ತುವಂಥದ್ದು. ಕುರಿ ಶೆಡ್ನ ನಾವು ಡೈಲಿ ಕ್ಲೀನ್ ಮಾಡ್ತಾ ಇರಬೇಕು. ಡೈಲಿ, ಅಟ್ಲೀಸ್ಟ್ ಡೈಲಿ clean ಮಾಡೋಕ್ಕಾಗಲ್ಲ ಅಂತಂದ್ರೆ 15 ಡೇಸ್ಗೆ ಒಂದು ಸಲನಾದರೂ, ಒನ್ ಮಂತ್ಸ್ ಒಂದು ಸಲನಾದರೂ ನಾವು ಕ್ಲೀನ್ ಮಾಡಬೇಕು. ಆವಾಗ ನಮಗೆ ಕುರಿಗಳಲ್ಲಿ ಹೇನಾಗುವಂಥದ್ದು ಇಲ್ಲ ಅದೇ ತಿಗಣೆ ಆಗುವಂಥದ್ದು ಅದು ತುಂಬ ಕಡಿಮೆ ಆಗುತ್ತೆ. ಏನಪ್ಪ ಮಾಡಬೇಕು ಅಂತಂದರೆ, ನಾವು ಡೈಲಿ ತೊಳೆಯಲಿಕ್ಕಾಗಲಿಲ್ಲ ಅಂದರೆ 15 ಡೇಸ್ ಒಂದು ಸಲನಾದರೂ ಇಲ್ಲ 1 ಮಂತ್ಸ್ ಒಂದು ಸಲನಾದ್ರೂ ಕುರಿ ಶೆಡ್ನ ಫುಲ್ಲು ನೀಟಾಗಿ ತೊಳೆಯುವಂಥದ್ದು, ಪೊರಕೆ ತೊಗೊಂಡು ನೀಟಾಗಿ ತೊಳೆಯುವಂಥದ್ದು. ಅಟ್ಲೀಸ್ಟ್ ತೊಳೆಯೋಕ್ಕಾಗಲ್ಲ ಅಂದ್ರೂ ಕೂಡ, ತೊಳೆಯೋಕ್ಕಾಗಲ್ಲ, ಹೌದು ನಾನು ಒಪ್ಕೊತೀನಿ, ನನಗೂ ಎಕ್ಸ್ಪೀರಿಯೆನ್ಸ್ ಇದೆ, ಅದನ್ನು ತೊಳೆಯೋಕ್ಕಾಗಲ್ಲ ನೀರು ಹಾಕಿ. ಬಟ್ ನಾವು ತೊಳಿಬೇಕಾದ್ರೆ 15 ದಿನಕ್ಕೆ ಒಂದು ಸಲ ತೊಳೆದ್ರೂ ಕೂಡ ಅಲ್ಲಿ ಚಕ್ಕೆ ಹಾಕಿರುವಂಥ ಕುರಿ ಇಕ್ಕೆ ಮಧ್ಯೆ ಚಕ್ಕೆ ಚಕ್ಕೆ ಟೈಪ್ ಎದ್ದು ಬರ್ತಿರುತ್ತಲ್ಲ, ಅದನ್ನು ನಾವು ಪೂರ್ತಿ ಕ್ಲಿಯರಾಗಿ ಎತ್ತಿ ತೆಗೆದು ಹಾಕುವಂಥದ್ದು. ಆ ಕಸವನ್ನು ಎತ್ತಿ ಹಾಕ್ಬಿಟ್ಟು ಬ್ಲೀಚಿಂಗ್ ಪೌಡ್ರು ಮತ್ತು ಸುಣ್ಣ ಎರಡನ್ನು ಮಿಕ್ಸ್ ಮಾಡಿ ಇಡೀ ಶೆಡ್ ಫುಲ್ಲು ಹಾಕಬೇಕು. ಇಡೀ ಶೆಡ್ ಫುಲ್ ಹಾಕಿದಾಗ ಅಲ್ಲಿರುವಂತಹ ಕೆಲವೊಂದು ಕೀಟಾಣುಗಳು ಸತ್ತೋಗ್ತವೆ. ಅದರಿಂದನೂ ಕೂಡ ಕುರಿಗಳಿಗೆ ಈ ತಿಗಣೆ ಮತ್ತು ಹೇನು ಏನಿದೆ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ತುಂಬ ಯೂಸ್ ಆಗುತ್ತೆ. ಅಯ್ಯೋ, ಕುರಿ ಶೆಡ್ನ ಫುಲ್ಲು ನೀಟಾಗಿ ತೊಳೆಯುವಂಥದ್ದು, ಪೊರಕೆ ತೊಗೊಂಡು ನೀಟಾಗಿ ತೊಳೆಯುವಂಥದ್ದು. ಅಟ್ಲೀಸ್ಟ್ ತೊಳೆಯೋಕ್ಕಾಗಲ್ಲ ಅಂದ್ರೂ ಕೂಡ, ತೊಳೆಯೋಕ್ಕಾಗಲ್ಲ, ಹೌದು ನಾನು ಒಪ್ಕೊತೀನಿ, ನನಗೂ ಎಕ್ಸ್ಪೀರಿಯೆನ್ಸ್ ಇದೆ, ಅದನ್ನು ತೊಳೆಯೋಕ್ಕಾಗಲ್ಲ ನೀರು ಹಾಕಿ. ಬಟ್ ನಾವು ತೊಳಿಬೇಕಾದ್ರೆ 15 ದಿನಕ್ಕೆ ಒಂದು ಸಲ ತೊಳೆದ್ರೂ ಕೂಡ ಅಲ್ಲಿ ಚಕ್ಕೆ ಹಾಕಿರುವಂಥ ಕುರಿ ಇಕ್ಕೆ ಮಧ್ಯೆ ಚಕ್ಕೆ ಚಕ್ಕೆ ಟೈಪ್ ಎದ್ದು ಬರ್ತಿರುತ್ತಲ್ಲ, ಅದನ್ನು ನಾವು ಪೂರ್ತಿ ಕ್ಲಿಯರಾಗಿ ಎತ್ತಿ ತೆಗೆದು ಹಾಕುವಂಥದ್ದು. ಆ ಕಸವನ್ನು ಎತ್ತಿ ಹಾಕ್ಬಿಟ್ಟು ಬ್ಲೀಚಿಂಗ್ ಪೌಡ್ರು ಮತ್ತು ಸುಣ್ಣ ಎರಡನ್ನು ಮಿಕ್ಸ್ ಮಾಡಿ ಇಡೀ ಶೆಡ್ ಫುಲ್ಲು ಹಾಕಬೇಕು. ಇಡೀ ಶೆಡ್ ಫುಲ್ ಹಾಕಿದಾಗ ಅಲ್ಲಿರುವಂತಹ ಕೆಲವೊಂದು ಕೀಟಾಣುಗಳು ಸತ್ತೋಗ್ತವೆ. ಅದರಿಂದನೂ ಕೂಡ ಕುರಿಗಳಿಗೆ ಈ ತಿಗಣೆ ಮತ್ತು ಹೇನು ಏನಿದೆ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ತುಂಬ ಯೂಸ್ ಆಗುತ್ತೆ.
ಅಯ್ಯೋ ತಡಿಯಪ್ಪ, ತುಂಬ ಯೂಸ್ ಆಗುವಂಥದ್ದು. ಆಮೇಲೆ ಮೇಲ್ಗಡೆನೂ ಅಷ್ಟೇ, ಕುರಿ ಮೇಲ್ಗಡೆ ನಾವು ಏನು ಕಟ್ಟಾಕಿ ಕೂಡಿರ್ತೀವಿ ಆ ಕುರಿಗಳನ್ನೂ ಅಷ್ಟೇ ಒಂದು ದಿನ ಈಚೆಗೆ ಬಿಟ್ಬಿಟ್ಟು ಕುರಿ ಶೆಡ್ ಫುಲ್ಲು ಏನಿದೆ, ಕುರಿ ಫಾರಮ್ ಫುಲ್ ಏನಿದೆ ಅದೆಲ್ಲನೂ ಕ್ಲೀನ್ ಮಾಡುವಂಥದ್ದು. ಕ್ಲೀನ್ ಮಾಡಿದ್ಮೇಲೆ ಮೇಲ್ಗಡೆ ಮತ್ತು ತಳಭಾಗ ಎರಡಕ್ಕೂ ಕೂಡ ನಾವು ಸುಣ್ಣ ಮತ್ತು ಬ್ಲೀಚಿಂಗ್ ಪೌಡ್ರನ್ನ ಉದುರಿಸಿದಾಗ ತಿಗಣೆ ಅಥವಾ ಹೇನು ಹತ್ತೋದು ಕಡಿಮೆ ಆಗುತ್ತೆ. ಮತ್ತು ನಾನು ಇನ್ನೂ ಒಂದು ಹೇಳ್ತೀನಿ, ಬೆಸ್ಟು ಐಡಿಯಾ ಏನಪ್ಪ ಅಂದರೆ ಕುರಿಗಳನ್ನ 15 ಡೇಸ್ ಒನ್ಸ್ ಅಥವಾ ಮಂತ್ಲಿ ಒನ್ಸು ಕಂಪಲ್ಸರಿ ತೊಳಿತಾನೆ ಇರಬೇಕು. ಆವಾಗ ಹೇನುಗಳು ಹತ್ತುವಂಥ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಇವಾಗ ನಾನು ಒಂದು ಮೆಡಿಸಿನ್ ಹೇಳ್ತೀನಿ. ಅಕಸ್ಮಾತ್ ಹೋಗೇ ಇಲ್ಲ ಕುರಿಗಳೆಲ್ಲ ಹಾಗೇ ಇದೆ ಅಂದರೆ ಒಂದು ಮೆಡಿಸನ್ ಹೇಳ್ತೀನಿ. ಬ್ಲೂಟೆಕ್ಸ್ ಅಂತ ಒಂದು ಮೆಡಿಸನ್ ಬರುತ್ತೆ. ಅದನ್ನು ನೀರಿಗೆ ಎಜ್ಬಿಟ್ಟು ತಲೆಯ ಭಾಗ ಬಿಟ್ಟು ಇನ್ನು ಬಾಡಿ ಫುಲ್ಲು ನೀರಲ್ಲಿ 3 to 5 minutes ನಾವು ಇಟ್ಕೊಳ್ಳುವಂತಹದ್ದು. ಕುರಿಗಳನ್ನ 3 to 5 minutes ನಾವು ಯಾವಾಗ ನೀರಲ್ಲಿ ಎಜ್ಜಿ ಇಡ್ತೀವಿ ಆವಾಗ ಆ ಹೇನುಗಳು ಅಥವಾ ಏನು ಜಿಗಟೆ ಅಂತ ಇರುತ್ತೆ ಅದು ಸತ್ತೋಗುತ್ತೆ. ತಿಗಣೆ ಏನಿರುತ್ತೆ ಅದು ಫುಲ್ಲು ಸತ್ತೋಗುತ್ತೆ. ಆ ಥರ ನಾವು ಮಂತ್ಲಿ ಒನ್ಸ್ ಮಾಡೋಕ್ಕಾಗಿಲ್ಲ ಅಂದರೂ 2 ಮಂತ್ಸ್ಗಾದರೂ ಆಯಿತು, 3 ಮಂತ್ಸ್ಗಾದರೂ ಆಯಿತು, ಒನ್ಸ್ ಮಾಡಲೇಬೇಕು ಕುರಿಗಳಿಗೆ. ಇಲ್ಲಾಂದರೆ ಕುರಿಗಳು ಹೊರೆಯೋದಿಲ್ಲ. ಯಾವಾಗ ಮೈಯಲ್ಲಿ ಹೇನು ಅಥವಾ ಜಿಗಟೆಗಳು ಇರ್ತವೆ, ತಿಗಣೆಗಳು, ಆವಾಗ ಕುರಿಗಳು ಹೊರೆಯೋದಿಲ್ಲ. ಅತಿ ಹೆಚ್ಚು ನೀವೇನೇ ಫುಡ್ ಹಾಕಿದ್ರೂ ಕೂಡ ಅವು ಹೊರೆಯೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಅಂದರೆ ದಪ್ಪ ಆಗ್ಲಿಕ್ಕಾಗಲ್ಲ, ಯಾಕಂದರೆ ಇವು ಹತ್ಬಿಟ್ರೆ ಇವು ರಕ್ತನ ಇವು ಕುಡಿತಾನೆ ಇರುತ್ತೆ, ಹಾಗಾಗಿ ದಪ್ಪ ಆಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಬ್ಲೂಟೆಕ್ಸ್ ಅನ್ನೋದನ್ನು ಒಂದು ತೊಟ್ಟಿಗೋ ಅಥವಾ ಒಂದು ಡ್ರಮ್ಗೋ ನೀರಿಗೆ ನಮಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟು ಪ್ರಮಾಣ ನೀರಿಗೆ ನಾವು ನೋಡಿಕೊಂಡು ಆ ಔಷಧಿನ ಹಾಕಬೇಕು. ಆ ಔಷಧಿನ ಹಾಕಿದಾಗ ನಮಗೆ ಒಂದು ಮೆಜರ್ಮೆಂಟ್ ಗೊತ್ತಾಗುತ್ತೆ. ಆವಾಗ ನಮ್ಮ ಕುರಿಗಳನ್ನು ಅವಕ್ಕೆ ಎಜ್ಜಿ ಒಂದು 3 to 5 minutes ಇಟ್ಕೊಂಡಾಗ ಅವು ಸತ್ತೋಗೋ ಚಾನ್ಸಸ್ ತುಂಬ ಇರುತ್ತೆ. ಅಟ್ಲೀಸ್ಟ್ 2 ಮಂತ್ಸ್ ಒನ್ಸ್ ಆದರೂ ನೀವು ಈ ಕೆಲಸ ಮಾಡಿದ್ರೆ ಖಂಡಿತವಾಗಿ ತಿಗಣೆ ಏನು ಅಂದರೆ ಹೇನು ಜಿಗಡೆ ತಿಗಣೆ ಏನಿದೆ ಅದು ಸತ್ತೋಗೋ ಅಂಥ ಚಾನ್ಸಸ್ ತುಂಬ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಬೇಕಾದ್ರೆ ಇನ್ನೂ ಒಂದು ಸಲ ಮೆನ್ಷನ್ ಮಾಡ್ತೀನಿ, ಬ್ಲೂಟೆಕ್ಸ್ ಅನ್ನೋ ಒಂದು ಮೆಡಿಸಿನ್ ಇದೆ, ಅದನ್ನು ತಂದು ಹಾಕಿ ಬೇಕಾದರೆ ನೋಡಿ ನೀವೇ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thank you so much.